ಆರು ಸಾವಿರ ಅಂತರದಿಂದ ಏನು ನನ್ನನ್ನು ಗೆಲ್ಲಿಸಿದ್ರಿ, ಅದೇ ತರನಾಗಿ ಈ ಚುನಾವಣೆಯಲ್ಲಿನೂ ಕೂಡ ಅತಿ ಹೆಚ್ಚು ಮತಗಳನ್ನ ಹಾಕಿ ಏನೊಂದು ಭರವಸೆ ಪತ್ರ ಕೊಟ್ಟಿದ್ರು. ಕಾರ್ಡಕ್ಕೆ ಸಹಿ ಮಾಡಿ ಒಂದು ಭರವಸೆ ಪತ್ರವನ್ನ ನಾವು ಇಡೀ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ. ಬಹುಶಃ ನನಗನ್ಸುತ್ತೆ ಆ ಭರವಸೆ ಪತ್ರದಲ್ಲಿ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ನಾಲ್ಕು ತಿಂಗಳಲ್ಲಿ ಅವೆಲ್ಲ ಯೋಜನೆಗಳನ್ನ ಇವತ್ತು ಜಾರಿಗೆ ತಂದು ಮನೆ ಮನೆಗಳಿಗೆ ಆ ಒಂದು ಅನುದಾನವನ್ನ ಮುಟ್ಟಿಸ್ತಕ್ಕಂಥ ಕೆಲಸ ಯಾವ್ದಾದ್ರು ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ಕೊಳ್ಳಿಕ್ಕೆ ಬಯಸ್ತೀವಿ. ಪ್ರತಿ ತಿಂಗಳಿಗೆ ಹೆಣ್ಣು ಮಕ್ಕಳಿಗೆ ಇಂತಹ ತುಟ್ಟಿಯ ವರ್ತಮಾನದಲ್ಲಿ ತಮ್ಮ ಸಂಸಾರವನ್ನ ನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ತೊಂದರೆ ಆಗ್ತಿತ್ತು. ಇವತ್ತು ಡೀಸೆಲ್, ಪೆಟ್ರೋಲು, ಎಣ್ಣೆಕಾಳು, ದವಸ ಧಾನ್ಯ ಪ್ರತಿಯೊಂದು ವಸ್ತುಗಳ ಗಗನಕ್ಕೇರುವಂತ ಸಂದರ್ಭದಲ್ಲಿ ಅಂತ ಬಡವರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಗೃಹಲಕ್ಷ್ಮಿ ಅಂತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದು ಮನೆ ಯಜಮಾನಿ ಹೆಸರಿಗೆ ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ಮತ್ತು ವಿದ್ಯಾವಂತ ಮಕ್ಕಳಿಗೆ ಇವತ್ತು ಯಾರು ಶಿಕ್ಷಣವನ್ನು ಕಲಿತು ಅವರಿಗೆ ಉದ್ಯೋಗ ಸಿಗದೇ ಇರತಕ್ಕಂಥ ಸಂದರ್ಭದಲ್ಲಿ ಡಿಪ್ಲೊಮಾ ಆಗಿರ್ತಕ್ಕಂಥವರಿಗೆ ಹದಿನೈದು ನೂರು ಮತ್ತು ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥವರಿಗೆ ಮೂರು ಸಾವಿರ ರೂಪಾಯಿಗಳನ್ನ ಇವತ್ತು ಪ್ರತಿ ತಿಂಗಳಿಗೆ ಕೊಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಬಡವರಿಗೆ ಇವತ್ತು ವಿದ್ಯುತ್ ಸುಮಾರು ಎರಡ್ನೂರು ಯೂನಿಟ್ಗಳ ವಿದ್ಯುತ್ ಉಚಿತವಾಗಿ ಕೊಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇದರೆಲ್ಲದರ ಜೊತೆಗೆ ಏನೋ ಹತ್ತು ಕಿಲೋ ಅಕ್ಕಿಯನ್ನ ಕೊಡಬೇಕು ಅಂತ ಘೋಷಣೆ ಆಗಿತ್ತು. ಕೇಂದ್ರ ಸರ್ಕಾರ ನಮಗೆ ಅಕ್ಕಿಯನ್ನ ಸರಬರಾಜು ಮಾಡದೇ ಇರತಕ್ಕಂಥ ಸಂದರ್ಭದಲ್ಲಿ ಒಬ್ಬನಿಗೆ ಒಂದು ತಿಂಗಳಿಗೆ ನೂರ ಎಪ್ಪತ್ತು ರೂಪಾಯಿಗಳನ್ನ ಆ ಅಕ್ಕಿ ಬದಲಿಗೆ ಅವರಿಗೆ ಹಣವನ್ನ ಕೊಡ್ತಕ್ಕಂಥದ್ದು ಕೂಡ ಇವತ್ತು ಜಾರಿಯಲ್ಲಿರ್ತಕ್ಕಂಥದ್ದು. ಅಂದ್ರೆ ಕೊಟ್ಟ ಮಾತಿಗೆ ತಕ್ಕಂತೆ ನಡೆದಿರ್ತಕ್ಕಂಥದ್ದು ಅದು ಸಿದ್ದರಾಮಯ್ಯನ ಸರ್ಕಾರ. ಇವತ್ತಿನ ದಿವಸ ಈ ಸಾರ್ವತ್ರಿಕ ಚುನಾವಣೆಯಲ್ಲಿಯೂ ಕೂಡ ಕೆಲವೊಂದು ಭರವಸೆಗಳನ್ನ ಕೊಟ್ಟಿದೆ. ಇವತ್ತು ಗೃಹಲಕ್ಷ್ಮಿ ಇದ್ದಂತಕ್ಕಂಥ ಯೋಜನೆಯನ್ನ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದಾದ್ರೆ ಇವತ್ತೇನು ತಿಂಗಳಿಗೆ ನಾವು ಎರಡು ಸಾವಿರ ರೂಪಾಯಿ ಕೊಡ್ತೀವಿ, ಅದನ್ನ ತಿಂಗಳಿಗೆ ಎಂಟು ಸಾವಿರ ರೂಪಾಯಿಗಳನ್ನು ಕೊಟ್ಟು ಒಂದು ಲಕ್ಷ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ಒಂದು ಭರವಸೆ ಪತ್ರವನ್ನ ಇವತ್ತು ಕೊಟ್ಟಿರ್ತಕ್ಕಂಥ. ಇದರಿಂದ ಮಧ್ಯಮ ವರ್ಗದ ಮತ್ತು ಬಡವರಿಗೆ ಬಹಳಷ್ಟು ಒಳ್ಳೆಯ ಒಂದು ಯೋಜನೆಗಳಂತ ಹೇಳಿ ಇವತ್ತು ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಬಡವರ ಪರವಾಗಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರು ಅಂತಕ್ಕಂಥ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಯೋಜನೆಗಳನ್ನ ಪಡ್ಕೊಂಡಿರ್ತಕ್ಕಂಥದ್ದು ಇರ್ಬೋದು ಮತ್ತು ಮುಂದಿನ ಯೋಜನೆಗಳನ್ನ ಪಡ್ಕೋಬೇಕು ಅಂತಕ್ಕಂಥ ಆಸಕ್ತಿ ಹೊಂದಿರತಕ್ಕಂಥ ಇವತ್ತೇನು ಸಮಾಜ ಇವತ್ತು ನಮ್ಮೆಲ್ಲರಿಗೂ ಇವತ್ತು ಬೆನ್ನೆಲುಬಾಗಿ ಇವತ್ತು ನಿಂತಿದೆ. ಅದೇ ತರನಾಗಿ ಇಲ್ಲಿ ಕೂಡಿರ್ತಕ್ಕಂಥ ಅನೇಕ ಪಕ್ಷದ ಮುಖಂಡರು ಇರ್ಬೋದು, ಹಿರಿಯರು ಇರ್ಬೋದು, ತಾವೆಲ್ಲರೂ.